ನಾವು ಕೆಲವು ಚಿಹ್ನೆಗಳು ಯೇಸುದೇವರು ಹೇಳಿದ್ದನ್ನು ನೋಡುವ. ಮತ್ತಾಯ ಇಪ್ಪತ್ನಾಲ್ಕನೇದಲ್ಲಿ ಯೇಸುದೇವರು ಹೇಳಿದ್ದಾರೆ, ಅಲ್ಲಿ ಆರನೇ ವಚನ, ಯುದ್ಧಗಳು ಯುದ್ಧಗಳು ಸುದ್ದಿಗಳು ನೀವು ಕೇಳುವಿರಿ. ನಾವು ಇವತ್ತು ನೋಡ್ತಾ ಇದ್ದೇವೆ ಭಯಂಕರ ಅಲ್ಲಿ ಇಲ್ಲಿ ಒಂದು ನಾನು ಕೇಳಿದೆ ಐವತ್ತೊಂದು ದೇಶಗಳಲ್ಲಿ ಯುದ್ಧ ಆಗ್ತಾ ಇದೆ ಮತ್ತು ಈ ಯುದ್ಧಗಳ ಸುದ್ದಿಗಳು ತುಂಬ ಭಯಂಕರ. ಅಲ್ಲಿ ಯುದ್ಧ, ಇಲ್ಲಿ ನೋಡಿ ಕೇಳ್ತೇವೆ, ಚೈನಾ ತೈವಾನ್ ಯುದ್ಧ ಆಗ್ತದೆ, ಅಲ್ಲಿ ಯುದ್ಧ ಆಗ್ತದೆ, ಪಾಕಿಸ್ತಾನ ಇಂಡಿಯಾ, ನಾವು ಕೇಳ್ತಾನೆ ಇದ್ದೇವೆ. ಈ ರೂಮರ್ಸ್ಗಳು ಹೆಚ್ಚೆಚ್ಚು ಇವತ್ತು ಮೀಡಿಯಾ ಭಯಂಕರವಾಗಿ ಮಾತನಾಡ್ತದೆ. ಏಳನೇ ವಚನ, ಯಾಕೆಂದರೆ ಜನಾಂಗಕ್ಕೆ ವಿರೋಧವಾಗಿ ಜನಾಂಗವು, ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯವು ಏಳುವು, ಅಲ್ಲಲ್ಲಿ ಬರಗಳು, ಘೋರವ್ಯಾಧಿಗಳು ಮತ್ತು ಭೂಕಂಪಗಳು ಆಗುವು. ನಾವು ನೋಡ್ತೀವಿ, ರಾಜ್ಯಗಳು ರಾಜ್ಯಕ್ಕೆ ವಿರುದ್ಧವಾಗಿ ಏಳುವರು, ಜಾತಿಗೆ ಜಾತಿ ವಿರುದ್ಧವಾಗಿ ಏಳುವುದು ಮತ್ತು ಬರಗಾಲವು ಭೂಕಂಪಗಳು ಹೆಚ್ಚಾಗ್ತಾ ಇದ್ದಾವೆ, ರೋಗಗಳು ಹೆಚ್ಚಾಗುತ್ತವೆ. ನಾನು ಕೇಳಿದ ಗ್ಲೋಬಲ್ ಹಂಗರ್, ಇವರ ಹೇಳುವಿಕೆ ಪ್ರಕಾರ ನೂರ ನಲವತ್ತೆಂಟು ಮಿಲಿಯನ್ ಮಕ್ಕಳು ಬಡತನದಲ್ಲಿ ಹೊಟ್ಟೆಗಿಲ್ಲದೆ ಇದ್ದಾರೆ. ಇಲ್ಲಿ ಯೇಸು ದೇವರು ಹೇಳ್ತಾರೆ ಎಂಟನೇ, ಇವೆಲ್ಲವುಗಳ ಸಂಕಟಗಳು ಆರಂಭವಾಗುವು, ಆಗ ನಿಮ್ಮನ್ನು ಸಂಕಟಪಡಿಸುವುದಕ್ಕಾಗಿ ಒಪ್ಪಿಸುವರು. ಸಂಕಟಪಡಿಸುವ ಇವತ್ತು ನಾವು ನೋಡ್ತೇವೆ ಕ್ರಿಸ್ತರಿಗೆ ಇಡೀ ಭೂಮಿ, ಇಡೀ ಜಗತ್ತಿನಲ್ಲಿ ಈ ಸಂಕಷ್ಟಗಳು ಹೆಚ್ಚಾಗುತ್ತಾ ಇವೆ. ನಾವು ಇಂಗ್ಲೀಷಲ್ಲಿ ಪರ್ಸಿಕ್ಯೂಷನ್ ಅಂತೇವೆ, Kannada ದಲ್ಲಿ ಸಂಕಷ್ಟಗಳು ಅಂತೇವೆ. ಮತ್ತು ಹಾಗೆ ಆಂಟಿಸೆಮಿಟಿಸಮ್, ಯಹೂದ್ಯರುಗಳ ಮೇಲೆ ವಿರೋಧ, ಯುದ್ಧ, ಹೊಡೆಯೋದು, ಕೊಲ್ಲುವುದು, ಇದೆಲ್ಲ ಹೆಚ್ಚೆಚ್ಚಾಗಿ ಹೋಗ್ತಾ ಉಂಟು. ಇಲ್ಲಿ ಯೇಸು ದೇವರು ಹೇಳಿದ್ದಾರೆ ಎರಡು ಸಾವಿರ ವರ್ಷಗಳ ಹಿಂದೆ. ಮತ್ತು ಅನೇಕ ಸುಳ್ಳು ಪ್ರವಾದಿಗಳು ಕೂಡ ನಾವು ನೋಡ್ತಾ ಇದ್ದೇವೆ, ಹಣಕಾಸಿಗೋಸ್ಕರ ಇದೆಲ್ಲ ಅನೇಕಗಳು ನಾವು ನೋಡ್ತಾ ಇದ್ದೇವೆ. ಮತ್ತು ಪಾಪವು ಹೆಚ್ಚಾಗುತ್ತೆ. ಹನ್ನೆರಡನೇ ವಚನ ಹೇಳ್ತದೆ, ಪಾಪಗಳು ದುಷ್ಟತನದ ಹೆಚ್ಚಾಗುವುದರಿಂದ ಬಹಳ ಜನ ಪ್ರೀತಿಯ ತ- ಇವತ್ತು ನೋಡಿ ಪಾಪ ಭಯಂಕರ. ಈ ಪಾಪಕ್ಕೆ ಎಷ್ಟು ಬೇಡದ ಸಮಸ್ಯೆಗಳು, ಎ ಐ ಟೆಕ್ನಾಲಜಿ, ಬೇರೆ ಬೇರೆ ರೀತಿಯಲ್ಲಿ ಇವತ್ತು ದೇವರೇ ಬೇಡ ಟೆಕ್ನಾಲಜಿ ಇದೆಲ್ಲ ಹೆಚ್ಚೆಚ್ಚಾಗಿ ಹೋಗುತ್ತಾ ಇರುವುದನ್ನು ನಾವು ಕಣ್ಣಾರೆ ನೋಡುತ್ತಾ ಇದ್ದೇವೆ.